ಹುಳಿಯಾರ್ ಪಟ್ಟಣ ಪಂಚಾಯತು ಆವರಣದಲ್ಲಿ ನಮ್ದು ಅಹೋರಾತ್ರಿ ಧರಣಿ ಚಳುವಳಿ ಎರಡನೇ ದಿನಕ್ಕೆ ಕಾಲಿಟ್ಟು ಅಂಥ ಸಂದರ್ಭದಲ್ಲಿ ಇವತ್ತು ಯಾವ ಅಧಿಕಾರಿಗಳು ಸಹ ನಮ್ಮ ಕಡೆ ಗಮನ ಹರಿಸಿಲ್ಲ. ಹಾಗಾಗಿ ನಾವಿನ್ನೇನು ಎದ್ದಾಳರಲ್ಲ, ಕೆಲಸಕ್ಕೆ ಅವ್ರಿಗೆ ಯಾವ ಅಧಿಕಾರಿಗಳು ಬಂದರು ಹೇಳಿರೋ ಆಗಲ್ಲ. ಅಧಿಕಾರಿಗಳಿಗೆಲ್ಲ ನಾವು ಅವಕಾಶ ಕೊಟ್ಟಂತ ಮುಗೀತು. ಒಟ್ಟಾರೆ ಅಧಿಕಾರಿಗಳು ಬಂದಿಲ್ಲ ಅನ್ನೋದಕ್ಕಿಂತಲೂ ನಾವು ಗೌರವನೂ ಕೊಡಲ್ಲ. ಇಲ್ಲಿ ವರ್ಕ್ ಆಗೋವರೆಗೂ ನಾವು ಎದ್ದೇಳಲ್ಲ. ಹಿಂಗಾಗಿ ಇವತ್ತು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಅಂತಂದರೆ ಇದಕ್ಕೂ ಇವತ್ತು ನಾಚಿಕೆ ಆಗುತ್ತೆ ನಮ್ಗೆ ಹೇಳ್ಕೊಳಕ್ಕೆ. ಹುಳಿಯಾರು ಇಷ್ಟೆಲ್ಲ ಗಬ್ನಾತು, ಹುಳಿಯಾರಿಗೆ ಹೊರಗಡೆಯಿಂದ ನೆಂಟರಿಷ್ಟರು ಬರೋಕ್ಕೂ ಯೋಚನೆ ಮಾಡ್ತಾರೆ. ಇವತ್ತು ಕಸದಾಸಿ ಹುಳಿಯಾರು ತುಂಬೆಲ್ಲ ಗುಡ್ ಗುಡ್ಡದಂಗೆ ಬಿದ್ದೈತಿ, ಗಬ್ಬು ನಾರ್ತೈತಿ. ನಮ್ಮನ್ನು ಹುಳಿಯಾರು ಬೇರೆ ಬೇರೆ ಕಡೆ ಬಿಟ್ಕೊಳಲ್ಲ ಅನ್ಸುತ್ತೆ, ಎಲ್ಲ ಗಬ್ಬು ನಾರ್ತೀರಪ್ಪ ನೀವು ಬರಬಾಡ್ರಿ ಅನ್ಸುತ್ತೆ. ಹಿಂಗಾಗಿ ಇಡೀ ಜಿಲ್ಲೆಗೆ ಗಬ್ಬು ವಾಸನೆ ತಗಲೈತಿ ನಮ್ಮ ಹುಳಿಯಾರದ್ದು. ಆಗಿದ್ದಂಥ ಸಂದರ್ಭದಲ್ಲೂ ಸಹ ಈ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮೌನವಾಗಿ ಐತೆ ಅಂದರೆ ಯಾವ ಅಧಿಕಾರಿಗಳು ಏನು ಮಾಡ್ತಾರೆ, ಅವ್ರು ಏನು ಕೆಲಸ ಮಾಡ್ತಾರೆ, ಅವರ ವೃತ್ತಿ ಏನು ಅನ್ನೋದೇ ನಮಗೆ ತಿಳಿತಾ ಇಲ್ಲ. ಇವತ್ತು ಸರ್ಕಾರ ಕೋಟಿ ಕೋಟಿ ಗಟ್ಟಲೆ ಖರ್ಚು ಮಾಡಿ ಆ ಸಂಬಂಧಪಟ್ಟ ಇಲಾಖೆಗಳು ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಆಮೇಲೆ ಹಸಿರು ಕಾಪಾಡ್ರಿ ಅನ್ಬೋದು, ಆಮೇಲೆ ಸ್ವಚ್ಛತೆ ಕಾಪಾಡ್ರಿ ಅಂತ ಕೇಂದ್ರ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಸಹ ಆ ದುಡ್ಡನ್ನು ನುಂಗ್ತಾ ಇದ್ದಾರೋ ಇಲ್ಲ ನಮ್ಗೆ ಯಾಕೆ ತಪ್ಪಿದಾರೋ, ಒಟ್ಟಾರೆ ಜಡ ವಸ್ತುಗಳಾಗಿದ್ದಾರೆ. ತಾಲೂಕು ಆಡಳಿತ, ಚಿಕ್ಕನಾಯಕನಹಳ್ಳಿ, ತುಮಕೂರು ಜಿಲ್ಲಾಡಳಿತ ಇವತ್ತು ನಿಷ್ಪ್ರಯೋಜಕ ಆಗಿದ್ದಾರೆ. ಹಾಗಾಗಿ ನನಗೂ ಆರೋಗ್ಯ ಸರಿ ಇಲ್ಲ, ಇನ್ನು ಒಂದು ಗುಬ್ಬ ಗಿಬ್ಬ ತಂದು ಹಾಕ್ಕೊಂಬಿಟ್ಟು ನೆಮ್ಮದಾಗ ಅದೇ ವರ್ಷಕ್ಕೆ ಬರ್ತಾರೆ ನೋಡೋಣ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಅಥವಾ ಲೋಕಲ್ MLA ಬಂದರು ಈ ಜನಗಳ ಬಗ್ಗೆ ಅವರಿಗೆ ಅಭಿಪ್ರಾಯ ಇಲ್ಲ ನಂಗಾಗುತ್ತೆ. ಅವ್ರೇನು ದುಡ್ಕಂತ ಇರ್ತಾರೆ, ಚುನಾವಣೆ ಬಂದಾಗ ಅಂಡ ಕಂಡ ಸುರಿದು ಇವನ್ನೆಲ್ಲ ಸರ್ ಮಾಡ್ಕೊಳ್ಳೋ ಅನ್ನೋ ಅಭಿಪ್ರಾಯ ಇರುತ್ತೆ. ಎಲ್ಲರನ್ನೂ ದೇವರೊಬ್ಬಿದ್ದಾನೆ, ಅವರ ದುಡ್ಡು, ಅಧಿಕಾರ, ಸಂಪತ್ತು, ದುರಾಡಳಿತ ಅದೆಲ್ಲ ಪರಿಗಣಿಸೋ ಭಗವಂತಿದ್ದಾನೆ. ನಾವು ನಿಷ್ಠೆಯಿಂದ ಇವತ್ತಿಗೂ ಯಾರನ್ನೂ ಒಂದು ಬಿಡಿಗಾಸು ಕೇಳಿದ ರೀತಿಲಿ, ಯಾರ ತಲೂ ಪಡೆದ ರೀತಿಲಿ, ಏನು ನಮ್ಮ ಸಂಘ ಇವತ್ತು ಸಂತೆ ಮೈದಾನದಲ್ಲಿ ಸ್ವಲ್ಪ ತರಕಾರಿ ಇಸ್ಕೊಂಬಂದಿದ್ದಾರೆ, ಕೊಟ್ಟಿದ್ದಾರೆ, ಕೈ ತುಂಬ ಕೊಟ್ಟಾರೆ. ಅಷ್ಟು ಬಿಟ್ಟರೆ ಬೇರೆ ಕಡೆ ಯಾವುದೂ ಬಿಡಿಗಾಸಿಲ್ದೇನೆ ನಾವೇ ಸೊಸೈಟಿ ಅಕ್ಕಿ ತಂದು ಹಾಕ್ಕೊಂಡು ತಿನ್ಕೊಂಡು ಇಲ್ಲಿ ಕತೆ ಹಾಕ್ತಿದ್ದೀವಿ. ಹಂಗಂತ ಅಂದು ನಮ್ಮನ್ನು ಸದರ ಮಾಡಿರೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ತುಂಬ ಅಪಾಯಕ್ಕೆ ಸಿಕ್ಕಾಕ್ಯಣಂಥ ಸಂದರ್ಭ ಬರುತ್ತೆ. ಮತ್ತು ಅಲ್ಲಿ ಈ ವಸೂಲಿಗಾರರಿಗೆ ನಾವಿಷ್ಟೆಲ್ಲ ಖಡಕ್ ಎಚ್ಚರಿಕೆ ಕೊಟ್ಟಿದ್ರು ಸಹ, ತಹಸೀಲ್ದಾರ್ ವರದಿ ಮಾಡಿದ್ರು ಸಹ, ಇವತ್ತು ಅವ್ರು ವಸೂಲಿನೇ ಮಾಡ್ತಾ ಇದ್ದಾರೆ ಅಂತಂದರೆ ಪೊಲೀಸ್ ಸ್ವಲ್ಪ ಗಮನ ಹರಿಸ್ಬೇಕಾಗಿರುತ್ತೆ. ಒಂದು ಸಂಘ ಸಂಸ್ಥೆ ಕೇಳೀತೆ ಅಂದಾಗ ಅದಕ್ಕೆ ಗೌರವ ಕೊಡ್ಬೇಕಣೆ ನೀನು ಅಂತ ಹೇಳೋದು ಬಿಟ್ಟು ಅವನು ಒಬ್ಬನೇ ವಸೂಲಿ ಮಾಡ್ತಿದ್ದಾನೆ ಅಂದರೆ ಅಲ್ಲಿ ಪೊಲೀಸ್ ಕುಮ್ಮಕ್ಕು ಇರುತ್ತೆ ಅನ್ನೋದು ನಮ್ಮ ಅನುಮಾನಕ್ಕೆ ಆಸ್ಪದವಾಗಿದೆ. ಹಂಗಾಗಿ ಇವೆಲ್ಲ ಇನ್ನು ಒಂದೆರಡು ದಿನದೊಳಗೆ ಎಲ್ಲ ಆಡಳಿತನೂ ಸಹ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತ ರೈತ ಸಂಘ ಇವತ್ತು ತಾಲೂಕು ಮತ್ತು ಜಿಲ್ಲಾಡಳಿತ ಎಲ್ಲ ಇಲಾಖೆ ಸಂಬಂಧಪಟ್ಟಂಗೆ ಒಂದು ವಿನಂತಿ ಮಾಡ್ಕೊಂತೀವಿ.